ಹರಿ ಓಂ. ನಮಸ್ತೆ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ನಮ್ಮ R K TV. ನಾನು ರಾಮಕೃಷ್ಣ ನಾಯ್ಕ್. ಬಂಧುಗಳೇ, H D F C bank ಭಾರತೀಯ ಬ್ಯಾಂಕಿಂಗ್ ಮತ್ತು ಹಣಕಾಸಿನ ಸೇವೆಗಳ ಕಂಪನಿಗಳಲ್ಲಿ ಇದು ಒಂದು. ಇದರ ಪ್ರಧಾನ ಕಚೇರಿ ಮಹಾರಾಷ್ಟ್ರದ ಮುಂಬೈನಲ್ಲಿ ಇದ್ದು, ಇದು ಭಾರತದ ಎರಡನೇ ಅತಿ ದೊಡ್ಡ ಖಾಸಗಿ ಬ್ಯಾಂಕ್ ಆಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಒಂಬತ್ತನೇ ಬ್ರಾಂಚ್ ಇಂದು ಭಟ್ಕಳದ ಮುಖ್ಯ ವೃತ್ತದಿಂದ ಕೆಲವೇ ಮೀಟರ್ ದೂರದ ಬಂದರ್ ರಸ್ತೆಯಲ್ಲಿರುವ ಶ್ರೀ ಶಬರಿ ಕಾಂಪ್ಲೆಕ್ಸ್ನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಮಂಕಾಳ ವೈದ್ಯರವರು ಉದ್ಘಾಟಿಸಿದರು. ಹಾಗೆ ಎಟಿಎಂ ಕೊಠಡಿಯನ್ನ ಶ್ರೀ ಶಬರಿ ಕಾಂಪ್ಲೆಕ್ಸ್ ಮಾಲಕರಾದ ಶ್ರೀ ಮಾದೇವ್ ನಾಯ್ಕ್ ದಂಪತಿಗಳು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ Shri L S Naik, Shri M R Naik, Namadhari ಗುರುಮಠದ ಅಧ್ಯಕ್ಷರಾದ ಅರುಣ್ ನಾಯ್ಕ್, ಮಾಜಿ ಸೈನಿಕರಾದ ಶ್ರೀಕಾಂತ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು.
ನಮ್ಮ ಭಟ್ಕಳದ ಉತ್ತರ ಕನ್ನಡದ ಒಂಬತ್ತನೇ ಶಾಖೆಯಾದ ಭಟ್ಕಳ ಬ್ರಾಂಚನ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ ಸನ್ಮಾನ್ಯ ಸಚಿವರು, ರಾಜಕೀಯ ಧುರೀಣರು, ಜನಪರ ಸಚಿವರು, ಮಾನ್ಯ ಉತ್ತರ ಕನ್ನಡ ಉಸ್ತುವಾರಿ ಸಚಿವರು ಹಾಗೂ ಮೀನುಗಾರಿಕಾ ಮತ್ತು ಒಳನಾಡು ಬಂದರು ಇಲಾಖಾ ಸಚಿವರು ಆಗಿರುವಂತಹ ಶ್ರೀಯುತ ಮಂಕಾಳ ವೈದ್ಯ ಸರ್ ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸರ್ ಆದ ಎಂ ಆರ್ ನಾಯ್ಕ್ ಸರ್ ಅವರಿಗೂ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ನಮ್ಮ ಜಸ್ಟಿನ್ ಸರ್ ಜಸ್ಟಿನ್ ಸರ್ ಅವರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೂ ಎಲ್ಲ ನೆರೆದಿರುವ ಬಂಧುಗಳಿಗೆ ಹಾಗೂ ನಮ್ಮ ಎಲ್ಲ ಸ್ನೇಹಿತರಿಗೂ, ಸಹೋದ್ಯೋಗಿಗಳಿಗೂ ಮತ್ತು ಊರ ನಾಗರಿಕರಿಗೂ ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಈ ಕಡೆ
ಮತ್ತೆ ಯಾರು ಹೇಳ್ತಾರೆ? ಮತ್ತೆ ಯಾರು ಹೇಳ್ತಾರೆ?
ಎಲ್ಲರಿಗೂ ನಮಸ್ಕಾರ.
ಅಲ್ಲೋಗಿ ನಿಲ್ಲಿ ಅಣ್ಣ, ಅಣ್ಣರೊಟ್ಟಿಗೆ ಅಲ್ಲೋಗಿ.
ಉದ್ದೇಶ ಸಾಮಾನ್ಯ ಜನಕ್ಕೆ, ಬಡವರಿಗೆ ಸಹಾಯ ಸಹಕಾರ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನೀವು ಬ್ಯಾಂಕ್ ಮಾಡಿದ್ರಿ. ಅದೇ ರೀತಿಯಲ್ಲಿ ಮುಂದುವರೆದ್ರೆ ಆಯ್ತು. ಮತ್ತೆ ಏನು ನಾನು ಮಾತಾಡಲಿಕ್ಕೆ ಹೋಗೋದಿಲ್ಲ ಹೆಚ್ಚು. ನಮ್ಮ ಒಳ್ಳೆ ರೀತಿಯಲ್ಲಿ ಇಲ್ಲಿ ಬಂದ ತಕ್ಷಣ ಹೇಳಿದ್ರು ಎಲ್ಲ ಲೋಕಲ್ ಸ್ಟಾಫ್ನವರಿಗೆ ತಗೊಂಡಿದ್ದೇವೆ ಅಂತೇಳಿ. ಧನ್ಯವಾದ ಎಚ್ ಡಿ ಎಫ್ ಸಿ ಅವರಿಗೆ. ಯಾಕಂದ್ರೆ ನಮ್ಮ ಉದ್ದೇಶ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಬೇಕು ಅನ್ನುವಂಥ ಉದ್ದೇಶ. ನಮ್ಮಲ್ಲಿ ಯಾವುದೇ ರೀತಿಯಲ್ಲಿ ಎಲ್ಲ ರೀತಿಯ ಎಜುಕೇಶನ್ ಅನ್ನ ಪಡೆದವರು ಅವರೇ. ಅದು ಹೆಚ್ಚಾಗಿ ಇವರಿಗೆ ಗೊತ್ತಿದೆ, ಎಂ ಆರ್ ನಾಯ್ಕರವರಿಗೆ. ಯಾಕೆಂದ್ರೆ ಅವರು ನಿಮ್ಮ ಈ ಯುವಕರ ಜೊತೆಲೇ ಇರುವವರು, ಅವರಿಗೆಲ್ಲ ಮಾರ್ಗದರ್ಶನ ಕೊಡುವವರು. ಹಾಗಾಗಿ ನೀವು ಒಳ್ಳೆ ಕೆಲಸವನ್ನ ಮಾಡಿದ್ರಿ. ಬಿಲ್ಡಿಂಗು ಹಾಗೆ ಒಳ್ಳೆ, ಯಾವುದೇ ರೀತಿಯಲ್ಲಿ ಬಿಲ್ಡಿಂಗ್ ಓನರ್, ಅದು ವಿಶೇಷವಾಗಿ ಎಲ್ ಎಸ್ ನಾಯ್ಕರವ್ರದ್ದು ಬಿಲ್ಡಿಂಗ್, ಅವ್ರದ್ದೇ ಸಹಕಾರ ಸಹಾಯ ಇರ್ತದೆ ಎಲ್ಲ ರೀತಿಯಲ್ಲಿ. ಹಾಗಾಗಿ ಅವರ ಮಾರ್ಗದರ್ಶನದಲ್ಲಿ ನಾವಂತೂ ನಿಮಗೆ ಎಲ್ಲ ರೀತಿಯ ಸಹಾಯ ಸಹಕಾರ ಮಾಡ್ತೇವೆ. ಆದಷ್ಟು ಜನಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ನೀವು ಸಹಾಯ ಸಹಕಾರ ಮಾಡಿ ಅಂತ.
ಭಟ್ಕಳದಲ್ಲಿ ಒಂದು ನೂರಿಂದ ಇನ್ನೂರು ಮನೆಗಳಿಗೆ ನೀವು ಸಾಲ ಕೊಟ್ಟು ಭಟ್ಕಳದಲ್ಲಿ ಯಾರಿಗೂ ಮನೆ ಇಲ್ದಿದ್ದಂಗೆ ಒಳ್ಳೆ ಮನೆ ಬೇಕು ಅವರಿಗೆ, ಪ್ರತಿಯೊಬ್ಬರಿಗೂ ಒಂದು ಆಶ್ರಯ ಕೊಡುವಂಗೆ ಮಾಡಿ. Select a good borrower, good customer and get the profit, have a give a good salary. ಎಲ್ಲರಿಗೂ ಒಳ್ಳೆಯದಾಗಲಿ, ಬ್ಯಾಂಕಿಗೂ ಒಳ್ಳೆಯದಾಗಲಿ, ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸುತ್ತಾ ಭಗವಂತನಲ್ಲಿ ಈ ಬ್ಯಾಂಕಿಗೆ ಅತಿ ಹೆಚ್ಚಿನ ಬಿಸ್ನೆಸ್ಸನ್ನು ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು ಸರ್.
ಸರ್, ತಾವು ಕೊನೆ ಸಮಯದಲ್ಲಿ ನಾವು ಇನ್ವಿಟೇಷನ್ ಕೊಟ್ಟಿದ್ರು, ತಾವು ಟೈಮಿಗೆ ಬಂದು ನಮಗೆಲ್ಲ ಸಹಕಾರ ಮಾಡಿದ್ದೀರಾ. ಇವನ್ನೆಲ್ಲ ನಮ್ಮ ಭಟ್ಕಳ, ಇವನ್ ನಾನು ನಿಮ್ಮ ಉತ್ತರ ಕನ್ನಡ ಜಿಲ್ಲೆ ಅಂಕೋಲದವನು. ಇವನ್ ನಮ್ಮ ಜಸ್ಟಿನ್ ಸರ್ ಯಾವಾಗಲೂ ಹೇಳ್ತಿದ್ರು, ಇನ್ನು ಉತ್ತರ ಕನ್ನಡದ ಎಲ್ಲ ಲೊಕೇಶನ್ ಅಲ್ಲಿ ನಾವು ಒಂದೊಂದು ಬ್ರಾಂಚ್ ಮಾಡ್ಬೇಕಂತ ಹೇಳಿ. ಇದು ಒಂಬತ್ತನೇ ಬ್ರಾಂಚ್ ಈಗ. ಈಗ ನೆಕ್ಸ್ಟ್ ನಾವು ಸಿದ್ದಾಪುರದಲ್ಲಿ ಮತ್ತೆ ಗೋಕರ್ಣದಲ್ಲಿ ಶಾರ್ಟ್ಲಿ ಓಪನ್ ಮಾಡ್ತಿದ್ದೇವೆ. ನಿಮ್ಮ ಸಹಕಾರ ನಮ್ಗೆ ಯಾವಾಗ್ಲೂ ಮುಖ್ಯ, ಅದನ್ನು ನೀವು ಮಾಡ್ಬೇಕಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ತೇನೆ.
ನಮ್ಮ ಎಲ್ ಎಸ್ ನಾಯ್ಕ್ ಸರ್ ಅವರಿಗೂ ಮತ್ತು ಎಂ ಆರ್ ನಾಯ್ಕ್ ಸರ್ ಅವರಿಗೂ ಸಹ, ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಊರ ಜನರಿಗೂ ಹಾಗೂ ಎಲ್ಲ ಸ್ನೇಹಿತರಿಗೂ ಹಾಗೂ ನಮ್ಮ ಕಲೀಗ್ಸ್ಗಳಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಊರ ಜನ.